ಅಷ್ಟು ಗೊತ್ತಿಂದ ಸಂಜೆಯಿಂದ ಈ ಶಿಲ್ ಬೆಂದು ಬೇಯ್ತಾ ಇರೋದು ಕಾಯ್ತಾ ಇರೋದು ನಮ್ಮೆಲ್ಲ

ಎಲ್ಲರೂ ಎಲ್ಲರಿಗೂ ನಮಸ್ಕಾರ ನಿಮ್ಮೆಲ್ಲರ ಆಶೀರ್ವಾದದ ಮೇಲೆ ಇವತ್ತು ನಾನು ಜಮಹಾದಿ ನಂದಾ ತಾಯಿಯವರ ನೆನಪಿಗಾಗಿ ಆಸ್ಪದಾನಕ್ಕೆ ಬಂದಿದ್ದೇನೆ. ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಷ್ಟಪಡುತ್ತಿದ್ದೇನೆ ಅಂದ್ರೆ ಒಂದು ವಿಚಾರ ಏನು ಅಂತ ಸಿ ನಮಗೆ ಈಗ ಮೂಸಮ್ಮಾ ಅಕ್ಕರವರ ಒಂದು ಕಾರ್ಯ ಬೆಂಗಳೂರಲ್ಲಿ ನಮ್ಮ ರಾಶಿ ಮಾಡ್ತೀನಿ ಈ ಮೂರು ಜನ ಜೊತೆ ನಾನು ಬರ್ಡೇ ಸ್ಪೆಂಡ್ ಮಾಡಬೇಕಾಗಿತ್ತು ಮಾಡಲಿಲ್ಲ ಯಾಕೆಂದರೆ ನಾನು ಡೈರೆಕ್ಟ್ರ್ ಆಗಲಿ ಹೇಳಿದಕ್ಕೆ ನಮಗೆ ಒಂದು ಏಳು ಸೆಂಟ್ರಲ್ಲಿ ಅದ್ದೂರಿ ಒಂದು ಸೆವೆಂಟಿ ಫೈವ್ ಡೇಸ್ ಆಯಿತು ಅದರಲ್ಲಿ ತಮೊಂದರೆ ಸೊ ಉತ್ತರ ಕರ್ನಾಟಕ ಅಂದರೆ ನನಗೆ ತುಂಬಾ ಸ್ಪೆಷಲ್ ಸೊ ನಮ್ಮ ಮನೇಲಿ ಮಕ್ಕಳು ಹೆಕ್ತಿ ಮಕ್ಕಳು ನನ್ನ ಅವರ ಜೊತೆ ಟೈಮ್ ಸ್ಪೆಂಡ್ ಮಾಡ್ದೆ ಅವರ ಜೊತೆ ಪ್ರೊಜೆಕ್ಟ್ ಸ್ಪೆಕ್ ಮಾಡ್ದೆ ಮುತ್ತು ಕರ್ನಾಟಕಕ್ಕೆ getirಿದ್ದೀನಿ ಅಂದ್ರೆ ಇಟ್ ಮೀನ್ಸ್ एवरीथिंग ಟ್ಯಾಂಕ್ ಯು ಟ್ಯಾಂಕ್ ಯು ಸೋ ಮಚ್ ಇಟು ಪ್ರಾಮಟ್ಕ್ಕೆ ಐ ಲವ್ ಯು ಸೋ ಮಚ್ ಮನೆ ಸಂತರೋದ್ರಿ ಟ್ರು ಮನನ್ಸಿಕೊಳ್ಳುತ್ತೆ ಒಂದು ಯುವ ಸಾಮ್ರಾಟ್ ಚೇಂಜಿಂಗ್ ಸೋಷಯಲ್ ಅಂಡ್ ಔಟ್ ಆಫ್ ಫ್ಯಾನ್ಸಿ ನಮ್ಮ ಪವರ್ ಸ್ಟಾರ್ ಯು ಸೋ ಮಚ್ ಮಾರ್ಟೀನು ಇದೆ ಅಕ್ಟೋಬರ್ ಹನ್ನೊಂದನೇ ತಾರೀಕು ಬಿಡಬೇಕಾದಂಥದ್ದು ವಿಜಯದಶಮಿ ದಿವಸ ನಮ್ಮ ತಾಯಿ ಚಾಮುಂಡೇಶ್ವರಿ ಅನುಗ್ರಹ ನಮ್ಮ ಸಿನಿಮಾಗೆ ಇರುತ್ತೆ ನಮ್ಮ ಸಿನಿಮಾಗೆ ಅಷ್ಟು ವಿಜಯ ಸಿಕ್ಕಿ ನಮಗೆ ಎಲ್ಲರೂ ಆಶೀವಾದ ಸಿಗುವಂಥ ಪ್ರೆಪ್ರೆಶನ್ ಮಾಡ್ಕೊಳ್ತೀನಿ ಈ ಸಿನಿಮಾದ ಬಗ್ಗೆ ಮಾತಾಡಬೇಕು ಅಂದರೆ ನಾನು ಫಸ್ಟು ಟೆಕ್ನಿಷಿಯನ್ಸ್ ಬಗ್ಗೆ ಮಾತಾಡ್ತೀನಿ ನಮ್ಮ ಡಾನ್ಸ್ ಬಗ್ಗೆ ಮಾತನಾಡೋದು ಬುಲಿ ಮಾಸ್ಟರ್ ಆಗಿರ್ಬೋದು ಇಬ್ರ ಮಾಸ್ಟರ್ ಆಗಿರ್ಬೋದು ಮೌಲ್ಯ ಮಾಸ್ಟರ್ ಆಗಲಿ ಅದಕ್ಕೆ ಹದಿನೇಳು ದಿವಸ ಶೂಟ್ ಮಾಡ್ತೀನಿ ಹದಿನೇಳು ದಿವಸ ತುಂಬಾ डिफ्रेंट फ्रेंट लोकेशन शूट ता थैंक यू सो मच फॉर अपॉर्चुनिटी मास्टर नहीं चांस बता थैंक यू सो मच आम्रमास्टर इम्रटर् जो है जीवन सा जीवन सांगे जीवन पण पण इत सा फ्लैट इंसल सो कमिंगू मम स्ट ನಮ್ಮ ಥ್ಯಾಂಕ್ ಯು ಸೋ ಮಚ್ ನಪಾರ್ಚುನಿಟಿ ಅಷ್ಟು ಇಟ್ಸ್ ಅದು ಆ್ಯಕ್ಚುಲಿ ಅದ್ದೂರಿಯಲ್ಲಿ ಅವರು ಹೇಳಿದ್ರು ನಮಗೆ ಮೊಸಗಿಟ್ಟೆಯಾಗಿತ್ತೋ ಅದು ಕೂತ್ಕೊಂಡಿದ್ದೆ ಅಂತ ಆದರೆ ಒಂದು ಕಂಟಿನ್ಯೂಷನ್ ಅಷ್ಟೇ ಹೇಳ್ತೀನಿ ಕೇಳಿಸ್ಕೊಳ್ಳಿ ಇಮ್ಮಿಡಿಯೇಟ್ ಅಂತಂದ್ರೆ ನಷ್ಟ ಏ ಮಾಡೋ ಆಗತ್ತೆ ನಿಮಗೆ

ಟೀಮ್ಗೆ ಥ್ಯಾಂಕ್ ಯು ಸೊ ನಮ್ಮ ಡಿ ಒ ಪಿ ಸತ್ಯ ಹೆಗಡೆ ಸರ್ ಕ್ಯಾಮ್ರಾ ಹ್ಯಾಂಡ್ ಮಾಡಿದರೆ ಅದೂರಲ್ಲಿ ನಾನು ಇಂಟ್ರೊಡಕ್ಷನ್ನಲ್ಲಿ ಒಂದು ಪ್ಯಾಚ್ ವರ್ಕಲ್ಲಿ ಮಾಡಿದಾಗ ನಾನು ಇಂಟ್ರೊಡಕ್ಷನ್ ಶೂಟ್ ಮಾಡಿದ್ದು ಸತ್ಯ ಹೆಗಡೆ ಸರ್ ಅದಾದ ಮೇಲೆ ಈಗ ಮಾರ್ಟಿನಲ್ಲಿ ಸತ್ಯ ಹೆಗಡೆ ಸರ್ಚ ಸೊ ಇದು ರೀಶೆಟ್ ಟ್ವೀಟ್ ಆಗೋ ಮೇಲೆ ಮೇಲೆ ನಮ್ಮ ಕಾಸ್ಟ್ಯೂಮ್ ಒಂದೊಂದ್ಸರಿ ಒಂದೊಂಥರ ಇರುತ್ತೆ ಮಾಂಡಿ ತರ ಬರುತ್ತಿದ್ದೆ ಒಂದೊಂದ್ಸರಿ ಅಂದ್ರೆ ಅರ್ಜುನ್ ತರ ಬರುತ್ತಿದ್ದೆ ಇಟ್ ಈಸ್ ಆಲ್ ಅಬೌಟ್ ನಮ್ಮ ಚೇತನವ್ರು ಚೇತನ್ ಅವ್ರಿಗೆ ಥ್ಯಾಂಕ್ ಯು ಸೋ ಮಚ್ ತುಂಬಾ ಟಾಪ್ಚರ್ ಕೊಟ್ಟಿದ್ದೀವಿ ನಮ್ಮ ಎಂಟೈರ್ ಟೀಮ್ ಅವ್ರಿಗೆ ಬಿಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಹಾ ಅಭಿಷೇಕ್ ಅವ್ರಿಗೆ ಥ್ಯಾಂಕ್ ಯು ಆ್ಯಂಡ್ ನಮ್ಮ ಎಡಿಟರ್ ಪ್ರಕಾಶ್ ಅವರು ಮಹೇಶ್ ಅವರು

ನಾವು ಉದಯಿಸ ಹೋರಾಟ ಮಾಡ್ತಾನೆ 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 ಬಂದಿದ್ದಾರೆ ಸೊ ಅಕ್ಟೋಬರ್ ಹನ್ನೊಂದನೇ ತಾರೀಕು ಆ್ಯಂಡ್ ನನಗೆ ಫಸ್ಟ್ ಚಾನ್ಸ್ ಕೊಟ್ಟಂತೆ ಡ್ಯಕ್ಟರ್ ಎರಡನೇ ಸೊ ಈಗ ಹನ್ನೆರಡು ವರ್ಷ ನಮ್ಮ ಕಾಂಬಿನೇಷನಲ್ಲಿ ಮಾಡಿರ್ಬೇಕು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ನಿಮಗೆ ಗೊತ್ತಿತ್ತು ಅವ್ರ ಎಫರ್ಟ್ ಎಷ್ಟಿತ್ತು ಕನ್ನಡದಲ್ಲಿ ಪ್ರತಿ ಒಂದು ಪ್ರತಿಯೊಂದು ಡೈಲಾಗು ಕಲಿತು ಇಲ್ಲ ನಮ್ಮ ಪ್ರಾಂಪ್ ತೊಗೊಳಲ್ಲ ಅಂತ ಹೇಳಿ ಕನ್ನಡದಲ್ಲೇ ಮಾತಾಡಿ ಶೂಟಿಂಗ್ ಮಾಡಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಟು ಥಿಯಂಟೈಲ್ಟಿ ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಹೇಳಬೇಕು ಮನೀಶ್ ಶರ್ಮ ಸರ್ ಮನೀಶ್ ಶರ್ಮಾ ಸರ್ ಥ್ಯಾಂಕ್ ಯು ಸೋ ಮಚ್ ವಂಡರ್ಫುಲ್ ಮ್ಯೂಸಿಕ್ ಇನ್ನೂ ಒಂದು ಸಾಂಗ್ ಇದೆ ಅದ್ರಿಂದ ನನಗೆ ಥಿಯೇಟ್ರಲ್ಲೇ ನೋಡಿದೆ ಅಂತ ಒಂದು ಫೀಲ್ಡು ಅದಾದಮೇಲೆ ಮೇಲೆ ಎಲ್ಲ ಈಗ ಅದಾದ ಮೇಲೆ ರೀ ರೆಕಾರ್ಡ್ ರವಿ ಬಸೂರ್ ಅವರು ಮಾಡಿದ್ದಾರೆ ಈ ಸಿನಿಮಾದಲ್ಲಿ ಅವರು ಒಂದು ಹೀರೋ ಏಕೆಂದರೆ ಇಡೀ ಎಂಟೈಯರ್ ಸಿನಿಮಾ ಎಕ್ಸ್ಟ್ರಾಡಿನರಿ ರೆಕಾರ್ಡಿಂಗ್ ಇರುತ್ತೆ ಇಟ್ ಬಿ ಅ ಟ್ರೀಟ್ ಫಾರ್ ಎವ್ರಿ ನಮಗೆ ಒಂದೇ ನಂಬಿಕೆ ಒಂದು ಪ್ರಯತ್ನದಿಂದ ನಮ್ಮ ಕನ್ನಡಿಗರಾಗುತ್ತೆ ನಮ್ಮ ಹಿಂದೆ ಇರ್ತಾರೆ ಅಂತ ಪ್ರಯತ್ನ ಮಾಡಿದ್ದೀವಿ ಒಂದು ದೊಡ್ಡ ದೊಡ್ಡ ಪ್ರಯತ್ನ ಮಾಡಿದ್ದೀವಿ ಒಂದೇ ನಂಬಿಕೆ ನೀವು ನಮ್ಮ ಅಂತ ದಯವಿಟ್ಟು ಆಶೀರ್ವಾದ ಮಾಡಿ ಸರ್ ಥ್ಯಾಂಕ್ ಯು ಸೋ ಸೋ ಮಚ್ ಇದು ಅಕ್ಟೋಬರ್ ಹನ್ನೊಂದನೇ ತಾರೀಕು ಮಾರ್ಟಿನ್ ಬಿಡುಗಡೆ ಆಗ್ತದೆ ನೀವೆಲ್ಲರೂ ಕುಟುಂಬ ಉತ್ಸವ ಅಂತ ಶುಕ್ರವಾರ ಸಿನಿಮಾ ನೋಡಿ ಆಶೀರ್ವಾದ ಮಾಡ್ತೀರ ಅಂತ ನೋಡಿದ್ದೀವಿ

ಎಲ್ಲರಿಗೂ ಒಂದು ಆಶೀರ್ವಾದ ಮಾಡ್ತೀನಿ ಅಂತ ನಮ್ಮ ಇಲ್ಲಿ ಜಯಾ ಆಂಜನೇಯ ಓಜನ ವಿಷಯ ಒಂದು ಮೂರು ಹೆಸರು ಹೇಳ್ದೆಬೇಕು ಬಸರಾಜ್ ಅವರು ಅಂಡ್ ಕಂಗವನ್ ಸರ್ ಅವರು ಸುಪ್ರಿತ ಅವರು ಅಂಡ್ ವಿಜಯ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸ್ಪೆಷಲ್ ಥ್ಯಾಂಕ್ಸ್ ಅಂಡ್ ನಮ್ಮ ಸಮೂಹದ ಒಂದು ಸ್ಪೆಷಲ್ ಥ್ಯಾಂಕ್ಸ್ ಮತ್ತೆ ವಿಮಂತ ಪಾಂಡೆ ಅವರಿಗೆ ಥ್ಯಾಂಕ್ ಯು ಸೋ ಮಚ್ ಅಂಡ್ ಟೈರ್ ಮಾರ್ಟಿನ್ ಚಿತ್ರಕಂಡ ಜಿತಾ ಇವೆಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ಎಷ್ಟೊಂದು ದಿನ ಪಾಪ ನಿಮ್ಮ ಹೋಟ್ಲ್ ಮುಂದೆ ಇಲ್ಲಿ ಬಂದು ಕಾಯ್ತಾರಂತ ನಮ್ಮ ಅಭಿಮಾನಿಗಳಿಗೆ ಒಂದು ಡೈಲಾಗ್ ಹೇಳಿಲ್ಲ ಅಂದ್ರೆ ಹೆಂಗೆ ಜನ ನಿಮ್ಮ ಹತ್ರ ಬಂದು ನಿಮ್ಮ ಮನೆಯ ಮತ್ತೆ ನಿಂತು ನಿಮ್ಗಾಗಿ ಡೈಲಾಗ್ ಹೇಳ್ತಾರೆ ಇವತ್ತು ನಮ್ಮ ಎಲ್ಲ ಅಭಿಮಾನಿಗಳಿಗೋಸ್ಕರ ದಾವಣಗೆರೆ ಒಂದು ಡೈಲಾಗ್ ಸರ್ ಲೈಫಲ್ಲಿ ಸೋತವ್ರಿಂದ ಫ್ರೆಂಡ್ಸ್ ಜಾಸ್ತಿ ಉಂಟು

ನೀವು ಬಂದ್ರಿ ಮಾತಾಡಿದ್ರಿ ಎಲ್ಲರೂ ನೆನೆಸ್ಕೊಂಡ್ರಿ ನಿಮ್ಮ ಜೀವನದ ಒಂದು ದೊಡ್ಡ ಜೋರ್ನಿಯಲ್ಲಿ ನಿಮ್ಮ ಜೊತೆ ಇದ್ದಿದ್ದು ನಮ್ಮ ಸರ್ನ ನಾವು ಕರೀಲೇಬೇಕಲ್ವ ಇವಾಗ ನನಗೆ ಇಂಟರ್ವ್ಯೂ ಕೊಡಿಸ್ತೀನಿ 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 ಅಂತ ಹೇಳಿ ಕೊಡಿಸ್ತಾನೆ ಅಲ್ಲ ಶಿವಾರ್ಜುನ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಧ್ರುವ ಸರ್ ಅವರ ಜೋರ್ನಿಯಲ್ಲಿ ಅವರ ಜೊತೆ ಯಾವಾಗಲೂ ನೆರಳಾಗಿ ನಿಂತಿರೋದು ಶಿವಾರ್ಜುನ್ ಸರ್ ಅವರು ಶಿವಾರ್ಜುನ್ ಸರ್ ವೇದಿಕೆ ಮೇಲೆ ಬರಬೇಕು ಪ್ಲೀಸ್ ಎಷ್ಟು ಅಭಿಮಾನದಿಂದ ಅವರು ಅಪ್ಪು ಸರ್ ಅವರ ಫೋಟೋನ ತಗೊಂಬತ್ಕೊಳ್ತಾ ಇದ್ದಾರೆ